ಹಾಯ್ ಹೆಲೋ ನಮಸ್ಕಾರ ಎಲ್ರಿಗೂ. ನುಗ್ಗೆಕಾಯಿನ ತುಂಬಾ ಜನ ಇಷ್ಟಪಟ್ಟು ತಿಂತಾರೆ ಅಲ್ವಾ? ಆದ್ರೆ ಕೆಲವೊಬ್ಬರಿಗೆ ಕೆಲವೊಂದು ರೀಸನ್ ಇಂದ ಅದಷ್ಟೊಂದು ಇಷ್ಟ ಆಗೋದಿಲ್ಲ. ಆದ್ರೆ ನಾರ್ಮಲ್ ಆಗಿ ನಾವು ಹೇಳೋದಂತ ಹೇಳಿದ್ರೆ ನುಗ್ಗೆಕಾಯಿಯಲ್ಲಿ ತುಂಬಾನೇ ಆರೋಗ್ಯಕ್ಕೆ ಪೂರಕವಾಗಿರುವ ಅಂಶಗಳಿದೆ. ಒಂದು ಅಂದಾಜು ಹೇಳೋದಂತ ಹೇಳಿದ್ರೆ ಮುನ್ನೂರಕ್ಕೂ ಹೆಚ್ಚು ಕಾಯಿಲೆಗಳನ್ನ ನಾವು ಈ ನುಗ್ಗೆಕಾಯಿ, ನುಗ್ಗೆ ಎಲೆ, ಅದರ ಬೀಜಗಳಿಂದ ದೂರ ಇಟ್ಕೊಳ್ಬಹುದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನುಗ್ಗೆಕಾಯಿಯಿಂದ ನಮ್ಗೆ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನ, ಮುಖ್ಯವಾಗಿ ಯಾವ್ಯಾವ ಆರೋಗ್ಯ ಸಮಸ್ಯೆಗಳನ್ನ ದೂರ ಇಡೋದಕ್ಕೆ ಸಹಾಯ ಆಗುತ್ತೆ ಅನ್ನೋದನ್ನ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವಿನ್ನು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇದು ಇಂಪಾರ್ಟೆಂಟ್ ಬೆನಿಫಿಟ್ ಹೇಳಲೇಬೇಕಂತ ಹೇಳಿದ್ರೆ, ನುಗ್ಗೆಕಾಯಿಯಲ್ಲಿ ಒಳಗಡೆ ಬೀಜ ಇರುತ್ತಲ್ವಾ, ನಮ್ಮ ರಕ್ತ ಶುದ್ಧಿಯಲ್ಲಿ ತುಂಬಾನೇ ಸಹಾಯ ಆಗತ್ತೆ ಇದು. ಹಾಗೇನೆ ಯಾರಿಗಾದ್ರೂ ರಕ್ತಹೀನತೆ ಸಮಸ್ಯೆ ಇದ್ರೆ, ಅನಿಮಿಯಾ ಸಮಸ್ಯೆ ಇದ್ರೆ ಅಂತವರಿಗೆ ಕೂಡ ರಕ್ತವನ್ನ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಆಗತ್ತೆ. ಇದರಲ್ಲಿ ಕಬ್ಬಿಣ ಅಂಶ ನಮ್ಗೆ ಹೇರಳವಾಗಿ ಸಿಗೋದ್ರಿಂದ ಹಿಮೋಗ್ಲೋಬಿನ್ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗುತ್ತೆ. ಇನ್ನು ಇದರಲ್ಲಿ ಕ್ಯಾಲ್ಸಿಯಂ ಕೂಡ ಸಿಗೋದ್ರಿಂದ ನಮ್ಗೆ ನಮ್ಮ ಮೂಳೆಗಳ ಆರೋಗ್ಯಕ್ಕೆ ಒಂದು ಬೆಸ್ಟ್ ತರಕಾರಿ ಅಂತಾನೆ ಹೇಳ್ಬಹುದು. ಮೂಳೆಗಳು ಸ್ಟ್ರಾಂಗ್ ಆಗೋದಕ್ಕೆ ಅಥವಾ ಮಕ್ಕಳಲ್ಲಿ ಆದ್ರೆ ಮೂಳೆಗಳ ಬೆಳವಣಿಗೆಗೆಲ್ಲ ತುಂಬಾನೇ ಸಹಾಯ ಆಗತ್ತೆ. ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಹೇಳಲೇಬೇಕು ಅಂತ ಹೇಳಿದ್ರೆ, ಇದರಲ್ಲಿ ನಮ್ಗೆ ನಾರಿನ ಅಂಶ ಹೇರಳವಾಗಿ ಸಿಗುತ್ತೆ, ಅಂದ್ರೆ ಫೈಬರ್ ಕಂಟೆಂಟ್ ಹೇರಳವಾಗಿ ಸಿಗುತ್ತೆ. ಇದರಿಂದಾಗಿ ಜೀರ್ಣಕ್ರಿಯೆಗೆ ತುಂಬಾನೇ ಸಹಾಯ ಆಗತ್ತೆ. ಜೀರ್ಣ ಕರೆಕ್ಟ್ ಆಗಿ ಆಗೋದಕ್ಕೆ, ನಾವು ತಿನ್ನಂತ ಆಹಾರ ಸರಿಯಾಗಿ ಜೀರ್ಣ ಆಗೋದಕ್ಕೆ ಈ ನುಗ್ಗೆಕಾಯಿ ಸಹಾಯ ಆಗುತ್ತೆ. ನಾವು ಅಟ್ಲೀಸ್ಟ್ ವಾರದಲ್ಲಿ ಒಂದೆರಡು ಬಾರಿ ಆದ್ರೂ ಇದರ ಸಾಂಬಾರ್, ಪಲ್ಯ ಅಥವಾ ಸೂಪ್ ತರ ಎಲ್ಲ ಮಾಡ್ಕೊಂಡು ಬಳಸಬಹುದು. ಇನ್ನು ನಾರ್ಮಲ್ ಆಗಿ ನಮ್ಮ ದೇಹದಲ್ಲಿ ಆಗುವಂತಹ ಕೆಲವೊಂದು ಇನ್ಫೆಕ್ಷನ್ಸ್, ವೈರಲ್ ಇನ್ಫೆಕ್ಷನ್ಸ್ ಎಲ್ಲ ಆಗುವಂತಹ ಸಂಭವ ಇದ್ರೆ ಅವುಗಳನ್ನ ದೂರ ಇಡೋದಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಇದರಲ್ಲಿರುವಂತಹ ವಿಟಮಿನ್ ಸಿ ನಮ್ಮ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ. ಇದರಿಂದಾಗಿ ನಾರ್ಮಲ್ ಆಗಿ ಕಾಡುವಂತಹ ಜ್ವರ, ಗಂಟಲು ನೋವು, ಗಂಟಲು ಕಿರಿಕಿರಿ, ಹಾಗೇನೆ ಶೀತ, ಕೆಮ್ಮು ಇದೆಲ್ಲದಕ್ಕೂ ಕೂಡ ಒಂದು ಬೆಸ್ಟ್ ಮನೆಮದ್ದು ಅಂತಾನೆ ಹೇಳ್ಬಹುದು ಇದು. ಇದನ್ನ ನಾವು ಆಹಾರದಲ್ಲಿ ಅಗತ್ಯವಾಗಿ ಯಾವಾಗ್ಲೂ ಬಳಸ್ತಾ ಇದ್ರೆ, ವಾರದಲ್ಲಿ ಒಂದೆರಡು ಸಾರಿ ಅಟ್ಲೀಸ್ಟ್ ಬಳಸ್ತಾ ಇದ್ರೆ ಈ ತರ ಇನ್ಫೆಕ್ಷನ್ಸ್ ಗಳಿಂದ ನಾವು ದೂರ ಇರಬಹುದು. ಇನ್ನು ನಮ್ಮ ದೇಹದಲ್ಲಿ ಬ್ಲಡ್ ಶುಗರ್ ಲೆವೆಲ್ ನ ಮೇಂಟೈನ್ ಮಾಡೋದಕ್ಕೆ ಕೂಡ ತುಂಬಾನೇ ಸಹಾಯ ಆಗತ್ತೆ. ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಜಾಸ್ತಿ ಆಗ್ತಾ ಇದ್ರೆ ನಾವು ನುಗ್ಗೆಕಾಯಿಯನ್ನ ಬಳಸೋದ್ರಿಂದ ಬ್ಲಡ್ ಶುಗರ್ ಲೆವೆಲ್ ಕಂಟ್ರೋಲ್ಗೆ ಬರುತ್ತೆ. ಇನ್ನೊಂದು ಬೆಸ್ಟ್ ಬೆನಿಫಿಟ್ ಹೇಳಲೇಬೇಕು ಅಂತ ಹೇಳಿದ್ರೆ ನಮ್ಮ ಲಿವರ್ಗೆ ತುಂಬಾನೇ ಒಳ್ಳೇದಿದು. ಲಿವರ್ ಡಿಟಾಕ್ಸ್ ಮಾಡೋದಕ್ಕೆ, ಲಿವರ್ ಅಲ್ಲಿ ಇರುವಂತಹ ಟಾಕ್ಸಿನ್ಸ್ ನ ಹೊರಗೆ ಹಾಕೋದಕ್ಕೆ ನುಗ್ಗೆಕಾಯಿ ತುಂಬಾನೇ ಹೆಲ್ಪ್ ಆಗುತ್ತೆ. ಇದರಿಂದಾಗಿ ನಾವು ಇದನ್ನ ಆಹಾರದಲ್ಲಿ ಬಳಸೋದ್ರಿಂದ ಲಿವರ್ ಆರೋಗ್ಯವಾಗಿ ಇರುತ್ತೆ. ಇನ್ನೊಂದು ಬೆನಿಫಿಟ್ ನುಗ್ಗೆಕಾಯ್ದು ಅಂತ ಹೇಳಿದ್ರೆ ಶ್ವಾಸಕೋಶದ ಆರೋಗ್ಯಕ್ಕೆ ತುಂಬಾನೇ ಒಂದು ಒಳ್ಳೆಯ ತರಕಾರಿ ಅಂತಾನೆ ಹೇಳ್ಬಹುದು. ಯಾರಿಗೆ ಶ್ವಾಸಕೋಶದ ಸಂಬಂಧಿ ಕಾಯಿಲೆ ಅಥವಾ ಏನಾದ್ರು ಸಮಸ್ಯೆಗಳಿರುತ್ತೆ, ಉಸಿರಾಟದ ಸಮಸ್ಯೆಗಳು, ಹಾಗೇನೆ ಅಸ್ತಮಾ ಎಲ್ಲ ಇರುತ್ತೆ, ಅಂತವ್ರು ನುಗ್ಗೆಕಾಯಿಯನ್ನ ಆದಷ್ಟು ಬಳಸೋದ್ರಿಂದ ಅವರು ಈ ಸಮಸ್ಯೆಯಿಂದ ಹೊರಗೆ ಬರೋದಕ್ಕೆ ತುಂಬಾನೇ ಸಹಾಯ ಆಗತ್ತೆ. ಅಟ್ಲೀಸ್ಟ್ ನಾವು ಆಹಾರ ರೂಪದಲ್ಲಿ ವಾರದಲ್ಲಿ ಒಂದೆರಡು ಸಾರಿ ಬಳಸಬಹುದು, ಸಾಂಬಾರ್ ಪಲ್ಯ ಎಲ್ಲ ಮಾಡಬಹುದು, ಅಥವಾ ನಾವು ಅದರಿಂದ ಸೂಪ್ ಕೂಡ ಮಾಡ್ಕೊಂಡು ಕುಡಿಬಹುದು. ನೋಡಿದ್ರಲ್ಲ, ಒಂದು ನುಗ್ಗೆಕಾಯಿಯಲ್ಲಿ ನಮ್ಗೆ ಯಾವ್ಯಾವ ರೀತಿಯ ಬೆನಿಫಿಟ್ಸ್ಗಳು ಸಿಗುತ್ತೆ ಅಂತ ಹೇಳಿ. ನಾನಿವತ್ತಿಲ್ಲಿ ಹೇಳಿರೋದು ಕೆಲವೇ ಕೆಲವು ಮುಖ್ಯವಾದ ಬೆನಿಫಿಟ್ಗಳು. ಇದನ್ನ ಬಿಟ್ಟು ಇನ್ನೂ ನಮ್ಗೆ ಬೇರೆ ಬೇರೆ ರೀತಿಯಲ್ಲಿ ಆರೋಗ್ಯಕ್ಕೆ ಸಹಾಯ ಆಗತ್ತೆ ಇದು. ಇದರಲ್ಲಿರುವಂತಹ ಅನೇಕ ಪೋಷಕಾಂಶಗಳು, ಖನಿಜಾಂಶಗಳು, ವಿಟಮಿನ್ಸ್ಗಳು ಎಲ್ಲವೂ ಕೂಡ ನಾವು ಆರೋಗ್ಯವಾಗಿರೋದಕ್ಕೆ ಸಹಾಯ ಆಗತ್ತೆ. ಇವತ್ತಿನ ಈ ವಿಡಿಯೋದಲ್ಲಿನ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Thank you.